ಕೂಡ್ಲಿಗಿ ಗೌರವಧನ ಹೆಚ್ಚಿಸುವಂತೆ ಸರ್ಕಾರಕ್ಕೆ ಅಂಗನವಾಡಿ ಕಾರ್ಯಕರ್ತೆಯರ ಒತ್ತಾಯ, ಆಶ್ವಾಸನೆ ನೀಡಿದ ಶಾಸಕರು. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪ್ರಸಕ್ತ ಸಾಲಿನ ಬಜೆಟ್ ಮಂಡನೆ ಸಂದರ್ಭದಲ್ಲಿ ತಮಗೆ ಗೌರವಧನ ಹೆಚ್ಚಿಸಿ ನಿರ್ಧಾರ ಕೈಗೊಂಡು ಘೋಷಿಸಬೇಕೆಂದು ಕರ್ನಾಟಕ ರಾಜ್ಯ ಅಂಗನವಾಡಿ ಕಾರ್ಯಕರ್ತೆಯರ ಮತ್ತು ಸಹಾಯಕಿಯರ ಫೆಡರೇಷನ್ ಎಐಟಿಯುಸಿ ನೇತೃತ್ವದಲ್ಲಿ ಸರ್ಕಾರಕ್ಕೆ ಮನವಿ ಪತ್ರದ ಮೂಲಕ ಒತ್ತಾಯಿಸಿದ್ದಾರೆ. ಫೆಡರೇಷನ್ ಕೂಡ್ಲಿಗಿ ಘಟಕದ ಪದಾಧಿಕಾರಿಗಳು ಜನವರಿ 23ರಂದು ಕೂಡ್ಲಿಗಿ ಶಾಸಕರಿಗೆ ತಮ್ಮ ಹಕ್ಕೊತ್ತಾಯ ಪತ್ರವನ್ನ ನೀಡಿದ್ದಾರೆ. ಕಾಂಗ್ರೆಸ್ ಯುವ ನಾಯಕಿ ಪ್ರಿಯಾಂಕಾ ಗಾಂಧಿಯವರು ಇತ್ತೀಚೆಗೆ ನೀಡಿರುವ ಹೇಳಿಕೆಯಿರುವಂತೆ ಆರನೇ ಗ್ಯಾರಂಟಿ ಎಂದು ಪರಿಗಣಿಸಬಹುದಾದ ಅಂಗನವಾಡಿ ಕಾರ್ಯಕರ್ತರಿಗೆ ಮತ್ತು ಸಹಾಯಕಿಯರಿಗೆ ಗೌರವಧನ ಹೆಚ್ಚಿಸುವಂತೆ ಕ್ರಮಕ್ಕಾಗಿ ಸದನದಲ್ಲಿ ಪ್ರಸ್ತಾವನೆ ಸಲ್ಲಿಸುವಂತೆ ಮತ್ತು ಚರ್ಚಿಸುವಂತೆ ಶಾಸಕರಲ್ಲಿ ಕೋರಿದ್ದಾರೆ. ಶಾಸಕರು ತಮ್ಮ ಹಕ್ಕೊತ್ತಾಯದ ಕುರಿತು ಚರ್ಚಿಸುವ ಮೂಲಕ ಸರ್ಕಾರಕ್ಕೆ ತಮ್ಮ ಪರವಾಗಿ ಮನವಿ ಮಾಡುವುದರೊಂದಿಗೆ ಹೋರಾಟಕ್ಕೆ ಧ್ವನಿಯಾಗಬೇಕೆಂದು ಅವರು ಶಾಸಕರಲ್ಲಿ ಕೋರಿದ್ದಾರೆ. ಗೌರವಧನ ಹೆಚ್ಚಿಸಬೇಕು, ನಿವೃತ್ತರಿಗೆ ಇಡೀಗಂಟು ಧನ ನೀಡಬೇಕು, ಡಿ ದರ್ಜೆ ನೌಕರರೆಂದು ಸರ್ಕಾರದಿಂದ ಪರಿಗಣಿಸಿ ಘೋಷಿಸಬೇಕು ಸೇರಿದಂತೆ ತಮ್ಮ ವಿವಿಧ ಹಕ್ಕೊತ್ತಾಯಗಳನ್ನು ಮಾಡಿದ್ದು, ಅವುಗಳಿಗಿರುವ ಪತ್ರವನ್ನ ಶಾಸಕರ ಮೂಲಕ ಸರ್ಕಾರಕ್ಕೆ ನೀಡಿ ಒತ್ತಾಯಿಸಿದ್ದಾರೆ. ಅಂಗನವಾಡಿ ಕಾರ್ಯಕರ್ತೆಯರು ಅಧ್ಯಕ್ಷೆ ಎನ್ ಸುಮಾ ಹಾಗೂ ಎಐಟಿಯುಸಿ ಮುಖಂಡ ಎಚ್ ವೀರಣ್ಣ ನೇತೃತ್ವದಲ್ಲಿ ಪಟ್ಟಣದಲ್ಲಿರುವ ಕ್ಷೇತ್ರದ ಶಾಸಕ ಡಾಕ್ಟರ್ ಎನ್ಟಿ ಶ್ರೀನಿವಾಸ್ ರವರ ಕಚೇರಿಯಲ್ಲಿ ಭೇಟಿಯಾಗಿ ತಮ್ಮ ಹಕ್ಕೊತ್ತಾಯ ಪತ್ರವನ್ನ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಫೆಡರೇಷನ್ ಮುಖಂಡರು ಮಾತನಾಡಿದ್ದು, ಶಾಸಕರು ತಮ್ಮ ಹಕ್ಕೊತ್ತಾಯಗಳನ್ನು ಸರ್ಕಾರ ಈಡೇರಿಸುವ ನಿಟ್ಟಿನಲ್ಲಿ ಸಹಕರಿಸಬೇಕೆಂದು ಮನವಿ ಮಾಡಿದ್ದಾರೆ. ಸದನದಲ್ಲಿ ಶಾಸಕರು ಈ ಕುರಿತು ಪ್ರಸ್ತಾಪಿಸಬೇಕು ಮತ್ತು ತಮ್ಮ ಪರವಾಗಿ ಸರ್ಕಾರದ ಮೇಲೆ ಒತ್ತಾಯಿಸಬೇಕೆಂದು ಅವರು ಶಾಸಕರಲ್ಲಿ ಕೋರಿದ್ದಾರೆ. ಭರವಸೆ ನೀಡಿದ ಶಾಸಕ ಡಾಕ್ಟರ್ ಎನ್ಟಿ ಶ್ರೀನಿವಾಸ್ ಮನವಿ ಸ್ವೀಕರಿಸಿದ ಶಾಸಕ ಎನ್ಟಿ ಶ್ರೀನಿವಾಸ್ ಮಾತನಾಡಿ, ಸುಮಾರು ಅರ್ಧ ಶತಕಗಳಿಂದಲೂ ಅಂಗನವಾಡಿ ಕಾರ್ಯಕರ್ತೆಯರು ಸಮಾಜದ ಹಿತಕ್ಕಾಗಿ ಕರ್ತವ್ಯ ನಿರ್ವಹಣೆಯೊಂದಿಗೆ ಸರ್ಕಾರದ ಸೇವೆಗಳನ್ನು ಪ್ರತಿ ಮನೆ ಮನೆಯ ಬಾಗಿಲಿಗೆ ತಲುಪಿಸುವ ಮಹತ್ತರ ಜವಾಬ್ದಾರಿ ನಿರ್ವಹಿಸುತ್ತಿದ್ದಾರೆ. ಪ್ರತಿ ಮನುಷ್ಯ ಹುಟ್ಟಿನಿಂದ ಕೊನೆಯವರೆಗೂ ಮಾತ್ರವಲ್ಲ, ಮಣ್ಣಲ್ಲಿ ಲೀನವಾದ ಮೇಲೂ ಕೂಡ ಅಂಗನವಾಡಿ ನೌಕರರ ಸೇವೆ ಅನನ್ಯವಾಗಿದೆ. ಭವ್ಯ ಭಾರತದ ಭಾವಿ ಸತ್ಪ್ರಜೆಗಳನ್ನ ಹುಟ್ಟುಹಾಕುವ ಅಂಗನವಾಡಿ ನೌಕರರು ಮಕ್ಕಳ ಸಾಕು ತಾಯಿಯಾಗಿದ್ದಾರೆ.
ರತ್ನ ಅವರು ಕೂಡ ಸ್ವಲ್ಪ ಆಕ್ಸಿಡೆಂಟ್ ಆಗಿ ಇದಾಗಿದ್ರು. ಮೊನ್ನೆ ನಾನು ಅವ್ರನ್ನ ಕೂಡ ಭೇಟಿ ಮಾಡಿ ಆರೋಗ್ಯ ವಿಚಾರಿಸ್ಬಿಟ್ಟು ಭೇಟಿ ಮಾಡಿ ಬಂದಿದ್ದೀನಿ. ಅವತ್ತು ಇವೆಲ್ಲ ಹೇಳೋದು ಸರಿ ಇರಲಿಲ್ಲ ಅಂತ ಜಸ್ಟ್ ಆರೋಗ್ಯ ವಿಚಾರಿಸಿ ಬಂದಿದ್ದು ಬೆಳಗಾಮಲ್ಲಿ. ಮುಂದೆ ನೆಕ್ಸ್ಟ್ ಕ್ಯಾಬಿನೆಟ್ ಬಜೆಟ್ ಮೀಟಿಂಗ್ ಮುಂಚೆನೇ ಅವ್ರನ್ನೂ ಭೇಟಿ ಮಾಡಿ ಅವ್ರಿಗೂ ಮನವರಿಕೆ ಮಾಡಿಸ್ತೀವಿ. ಈಗ ಇಲ್ಲಿ ಮಹಿಳಾ ಮಕ್ಕಳ ಕಲ್ಯಾಣ ಇಲಾಖೆ ಸಂಬಂಧಪಟ್ಟಂಗೆ ವಿಶೇಷವಾಗಿ ನಮ್ಮ ತಾಲೂಕಲ್ಲಿ ಕೂಡ ಭಾಳ ವಿಷಯಗಳಿದೆ, ತಮಗೂ ಗೊತ್ತಿದೆ. ಭಾಳ ಸರಿ ನಾನು ಚರ್ಚೆ ಮಾಡಿದ್ದೀನಿ. ನನಗೆ ಸ್ವಲ್ಪ ಸರಿಯಾಗಿ ಅದು ಡ್ರಾಫ್ಟ್ ಮಾಡ್ಕೊಂಡು ತಗೊಂಡೋಗಿ ಅದನ್ನು ಒಳ್ಳೆ ರೀತಿಯಲ್ಲಿ ಮನವರಿಕೆ ಮಾಡಬೇಕಾಗಿದೆ. ಅದು ಮುಖ್ಯಮಂತ್ರಿಗಳ ಗಮನದಲ್ಲಿದೆ.
ಇದು ಕೂಡ ಖಂಡಿತ ತಾವೇನಿದ್ರೆ ಇವತ್ತು ನಾನು ಲೆಟರ್ ಮಾಡಿಸ್ಕೊಂಡು ಇವತ್ತು ಹೋಗ್ತಾ ಇದ್ದೀನಿ. ಖಂಡಿತ ಇದ್ರ ಬಗ್ಗೆ ನಮಗೂ, ಯಾಕೆಂದ್ರೆ ಹೆಣ್ಣು ಮಕ್ಕಳಿಗೆ ದುಡ್ಡು ಕೊಟ್ಟರೆ ಅದು ಎಲ್ಲೂ ವೇಸ್ಟ್ ಆಗಲ್ಲ, ಅದು ಸಂಸಾರಕ್ಕೆ ಉಪಯೋಗ ಆಗುತ್ತೆ, ಅದು ಬ್ರಾಂಡ್ ಅಂಗಡಿಗಳಿಗೆ ಹೋಗಲ್ಲ, ಅರ್ಥ ಆಯ್ತಾ? ಅದು ನನಗೆ ಮನವರಿಕೆ ಇದಮ್ಮ, ನಿಮಗೆ ಕೊಟ್ಟರೆ ಅದು ವೇಸ್ಟ್ ಆಗಲ್ಲ, ನಿಮ್ಮ ಕುಟುಂಬಕ್ಕೋಸ್ಕರ ಆಗ್ತದೆ. ಮತ್ತೆ ಒಂದು ವಿಶೇಷವಾಗಿ ಒಂದು ಸಣ್ಣ ಮಕ್ಕಳನ್ನ ಪಾಲನೆ ಪೋಷಣೆ ಮಾಡೋಂಥ ನಿಮ್ಮಂಥವ್ರಿಗೆ ಖಂಡಿತ ಸರ್ಕಾರ ಹೆಚ್ಚಿನ ರೀತಿ ಸಹಕರಿಸಬೇಕು. ಯಾವುದ್ಯಾವುದೋ ಅನುದಾನಗಳು ಎಲ್ಲೆಲ್ಲೋ ಹೋಗೋದ್ ಬದಲು ಈ ಥರ ಈ ದುಡಿಯೋ ಹೆಣ್ಮಕ್ಳಿಗೆ ಕೊಡ್ಬೇಕನ್ನೋದು ನನ್ನ ವೈಯಕ್ತಿಕ ಇದು ಕೂಡ. ಇದು ನನ್ನ ಸಂಪೂರ್ಣ ಸಹಮತ ಯಾವತ್ತೂ ನಿಮ್ಮ ಜೊತೆ ಇರ್ತದೆ, ಅರ್ಥ ಆಯ್ತಾ? ವಿಶೇಷವಾಗಿ ಅಂಗನವಾಡಿ ಕಾರ್ಯಕರ್ತರು, ಆಶಾ ಕಾರ್ಯಕರ್ತರು, ಅರ್ಥ ಆಯ್ತಾ? ಇವೆಲ್ಲದ್ರ ಬಗ್ಗೆನೂ ನಮಗೂ ತುಂಬ ಕಾಳಜಿ ಇದೆ, ಆಯ್ತಾ? ನಾನು ಮನಸ್ಪೂರ್ವಕವಾಗಿ ನಾನು ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ, ನಮ್ಮ ಸರ್ಕಾರಕ್ಕೆ ನಿಮ್ಮ ಮನವಿಯನ್ನು ನಾನು ಮನಸ್ಪೂರ್ವಕವಾಗಿ ತಿಳಿಸಿ ನಾನು ನನ್ನ ಒತ್ತಾಯನ ಮಾಡಿ ನಿಮಗೆ ನ್ಯಾಯ ಸಿಗೋ ರೀತಿ ಖಂಡಿತ ನಾನು ಮಾಡ್ತೀನಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ, ಅರ್ಥ ಆಯ್ತಾ? ಎಲ್ಲರಿಗೂ ನಮಸ್ಕಾರ.
ಮನವಿಯನ್ನು
ಈಗಾಗಲೇ ತಾವು ಏನು ಹೇಳಿ, ಏನಾದ್ರು ಹೇಳ್ಬೇಕಾ?
ರಾಜ್ಯ ಅಂಗನವಾಡಿ ಕಾರ್ಯಕರ್ತರು ಮತ್ತು ಸಹಾಯಕರ ಫೆಡರೇಷನ್ ವಿಜಯನಗರ ಜಿಲ್ಲಾ ಕೂಡ್ಲಿಗಿ ತಾಲೂಕು ಸಮಿತಿ. ಕೂಡ್ಲಿಗಿ ತಾಲೂಕು ಸಮಿತಿಯಿಂದ ಇವತ್ತು ನಾವು ಮಾನ್ಯ ಶಾಸಕರಿಗೆ ನಾವು ಮನವಿಯನ್ನು ಕೊಟ್ಟು ನಮ್ಮ ಒಂದು ಕಷ್ಟಗಳ ಬಗ್ಗೆ ವಿಧಾನಸೌಧದಲ್ಲಿ ಧ್ವನಿ ಎತ್ತಿ ಮುಖ್ಯಮಂತ್ರಿ CM sir ಜೊತೆ ಮಾತಾಡಿ ಮತ್ತು ನಮ್ಮ ಇಲಾಖೆಯ ಸಚಿವರ ಜೊತೆ ಸಹ ಮಾತಾಡಿ ನಮಗೆ ನ್ಯಾಯ ಒದಗಿಸಿಕೊಡ್ಬೇಕಂತೇಳಿ ಕೇಳ್ಕೊಳ್ತಾ ಇದ್ದೀನಿ. ಪ್ರತಿಯೊಬ್ಬ ನಮ್ಮ ಕಾರ್ಯಕರ್ತೆ ಸಹಾಯಕಿಯರು ಬಡತನದಿಂದ ಬಂದಿರತಕ್ಕಂಥವ್ರು. ಒಂದು ಸಣ್ಣ ಕೆಲಸದಲ್ಲಿ ಅವರ ಮಕ್ಕಳ ಜೀವನ, ಒಂದು ಆರೋಗ್ಯ ಮತ್ತು ಶಿಕ್ಷಣ ಹಾಗೂ ಜೀವನ ರೂಪಿಸೋದು ಕೂಡ ಅವರಿಗೆ ತುಂಬ ಒಂದು ಕಡಿಮೆ ಸಂಬಳದಲ್ಲಿ ಕಷ್ಟಕರವಾದ ಸಂಗತಿ ಬಂದಿದೆ. ಈಗ 22ನೇ ಇಸ್ವಿ ಚುನಾವಣೆಯಲ್ಲಿ ಪ್ರಿಯಾಂಕಾ ಗಾಂಧಿಯವರು 6ನೇ ಗ್ಯಾರಂಟಿ ಯೋಜನೆಯನ್ನು ಜಾರಿಗೆ ತಂದಿದ್ರು. ನಾವು ಜಾರಿಗೆ ತರ್ತೀವಿ, ನಮಗೆ ಈ ಸರ್ಕಾರ ಆಡಳಿತಕ್ಕೆ ಬಂದ್ರೆ ನಾವು ಜಾರಿಗೆ ತರ್ತೀವಿ, ಕಾರ್ಯಕರ್ತೆಯರಿಗೆ 15,000, ಸಹಾಯಕಿಯರಿಗೆ 10,000 ಮಾಡ್ತೀವಿ ಅಂತೇಳಿ ಆಶ್ವಾಸನೆ ಕೊಟ್ಟಿದ್ರು.
ಈಗ ಇಲ್ಲಿ ಆಫೀಸರ್.
ಹಾಗಾಗಿ ನಮ್ಮ ಘನ ಸರ್ಕಾರ 5 ಗ್ಯಾರಂಟಿಗಳನ್ನು ಜಾರಿಗೆ ತಂತು. ನಮ್ಮ 6ನೇ ಗ್ಯಾರಂಟಿ ನಮ್ಮದನ್ನ ನಿಲ್ಲಿಸ್ಬಿಟ್ಟಿದೆ. ಈಗ ನಮ್ಮ ಕಾರ್ಯಕರ್ತೆಯರು ತುಂಬಾ ಬಡತನದಲ್ಲಿ ಕೆಲಸ ಕಾರ್ಯ ನಿರ್ವಹಿಸ್ತಾ ಇದ್ದಾರೆ. ಹಾಗಾಗಿ ಈಗ ನಮ್ಮ ಒಂದು ಕಷ್ಟಕ್ಕೆ ಪ್ರತಿಫಲ ಸಹಾಯ.
ಕಾರ್ಯಕರ್ತರು ಮತ್ತು ಸಹಾಯಕರಿಗೆ ಪ್ರಿಯಾಂಕಾ ಗಾಂಧಿ ಘೋಷಿಸಿದ 6ನೇ ಗ್ಯಾರಂಟಿಯಂತೆ ಗೌರವಧನ ಹೆಚ್ಚಿಸುವಂತೆ ಕೋರಿ ಮನವಿ. ಮಹಿಳೆಯರು ಮತ್ತು ಮಕ್ಕಳ ಅಭಿವೃದ್ಧಿಗಾಗಿ ಸರ್ಕಾರ ಜಾರಿಗೊಳಿಸುವ ಕಲ್ಯಾಣ ಕಾರ್ಯಕ್ರಮಗಳ ಅನುಷ್ಠಾನಕ್ಕಾಗಿ 1975ರಲ್ಲಿ ರೂಪಿಸಿರುವ ಸಮಗ್ರ ಶಿಶು ಅಭಿವೃದ್ಧಿ ಯೋಜನೆ ICDS you 50 ವರ್ಷ ಸಾಗಿ ಸುವರ್ಣ ಸಂಭ್ರಮದತ್ತ ಮುನ್ನಡೆ ಇರುತ್ತಿದೆ. ರಾಜ್ಯದ 1 ಲಕ್ಷ ಅಂಗನವಾಡಿ ಮಹಿಳೆಯರು, ನೌಕರರು ಸೇರಿದಂತೆ ದೇಶದಲ್ಲಿ ಒತ್ತಾಯಿಸುತ್ತದೆ. ದಯಮಾಡಿ ಪ್ರಸಕ್ತ ಸಾಲಿನ ಬಜೆಟ್ನಲ್ಲಿ ಅಂಗನವಾಡಿ ಕಾರ್ಯಕರ್ತರು ಮತ್ತು ಸಹಾಯಕರ ಗೌರವಧನವನ್ನು ಹೆಚ್ಚಿಸಿ ಗ್ರಾಜ್ಯುಟಿ ಸೌಲಭ್ಯವನ್ನು ನಿವೃತ್ತರಾದ ಎಲ್ಲರಿಗೂ ಅನ್ವಯಿಸುವಂತೆ ಜಾರಿಗೊಳಿಸಬೇಕೆಂದು ಕೋರುತ್ತೇವೆ. ಕಾರಣ, ಮಾನ್ಯ ಶಾಸಕರು ಈಗಾಗಲೇ ನಮ್ಮ ಕೂಡ್ಲಿಗಿ ತಾಲೂಕಿನ ಬಹುತೇಕ ವಿಚಾರಗಳನ್ನ ಈ ಹಿಂದೆ ಗೊಲ್ಲರಹಟ್ಟಿಯಲ್ಲಿ ಒಂದು ಮಗು ಮೃತ ಆದಾಗ ಅದರ ಬಗ್ಗೆ ಈಗಾಗಲೇ ವಿಧಾನಸಭೆಯಲ್ಲಿ ಧ್ವನಿ ಎತ್ತಿದ್ದಾರೆ. ಮತ್ತು ಇಡೀ ತಾಲೂಕಿನ ಬಹುತೇಕ ಹಳ್ಳಿಗಳಲ್ಲಿರುವಂತಹ ಕೆಲವು ಹಾಸ್ಟೆಲ್ಗಳ ಸಮಸ್ಯೆಗಳನ್ನು ಧ್ವನಿ ಎತ್ತಿದ್ದಾರೆ ಮತ್ತು ನಮ್ಮ ತಾಲೂಕಿನ ಫ್ಯಾನ್ಗಳ ಪರಿಸ್ಥಿತಿಗಳ ಬಗ್ಗೆ ಧ್ವನಿ ಎತ್ತಿದ್ದಾರೆ ಮತ್ತು ಇನ್ನಿರ್ತಕ್ಕಂಥ ಅನೇಕ ವಿಚಾರಗಳಲ್ಲಿ ಈಗಾಗಲೇ ವಿಧಾನಸಭೆಯಲ್ಲಿ ಸಹಿತ ತಾವು ಮಂಡನೆಯನ್ನ ಮಾಡಿದ್ದಾರೆ. ಆ ಪರಿಸ್ಥಿತಿಯಲ್ಲಿ ಇನ್ನು ಬಹುಮುಖ್ಯವಾಗಿ ಇಡೀ ಮೊದಲನೇದಾಗಿ ನೌಕರರ ಬಗ್ಗೆ ಹೆಚ್ಚಿನ ವೇತನವನ್ನು ಜಾರಿಗೆ ಮಾಡಲಿಕ್ಕೆ ಅವ್ರ ಸೌಲಭ್ಯಗಳ ಬಗ್ಗೆ ಧ್ವನಿ ಎತ್ತಿದ್ದಾರೆ. ಈ ಬಾರಿಯೂ ಸಹಿತ ವಿಧಾನಸೌಧದಲ್ಲಿ ಮತ್ತು ನಾಳೆ ನಡೆಯುವ ಬಜೆಟ್ ಮಂಡನೆಯ ಪೂರ್ವಭಾವಿಯಾಗಿ ನಮ್ಮ ಕ್ಷೇತ್ರ ಒಂದೇ ಅಲ್ಲ, ಇಡೀ ರಾಜ್ಯದ ಅನೇಕ ಅಂಗನವಾಡಿ ಕಾರ್ಯಕರ್ತರು ಈಗಾಗಲೇ ಲಕ್ಷಗಟ್ಟಲೆ ಇದ್ದಾರೆ ಮತ್ತು ಅವರೆಲ್ಲರೂ ಸಹಿತ ಬಡತನ ರೇಖೆಗಿಂತ ಕೆಳಗಿದ್ದಾರೆ, ಕುಟುಂಬದಲ್ಲಿ ದುರ್ಬಲರಾಗಿದ್ದಾರೆ. ಮತ್ತು ನಾವೆಲ್ಲರೂ ಸಹಿತ ಚುನಾವಣೆಯ ಪೂರ್ವಭಾವಿಯಾಗಿ ಕಾನ್ಪುರದಲ್ಲಿ ಪ್ರಿಯಾಂಕಾ ಗಾಂಧಿ ಮೇಡಮ್ ಅವರು ನಮ್ಮ ಜೊತೆ ಮಾತಾಡಿದ್ದಲ್ಲದೆ ಬಹಿರಂಗವಾಗಿ ಹೇಳಿಕೆ ಕೂಡ ಕೊಟ್ಟಿದ್ರು.
ಬಡತನ ಕೆಳಗಿದ್ದಾರೆ ಅಂದ್ರೆ ಅವರ ಕಲ್ಯಾಣ 2-3 ಏರಿಯಾದಲ್ಲಿ ಮಂಗಲ ಸೇರಿ.
ಆ ಕಾರಣಕ್ಕೆ ಸೌಲಭ್ಯಗಳನ್ನು ಕಲ್ಪಿಸಿಕೊಡ್ಲಿಕ್ಕೆ ಮುಖ್ಯಮಂತ್ರಿಗಳ ಜೊತೆ ಮಾತಾಡಬೇಕಾಗಿದೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವರಿಗೆ ಒತ್ತಾಯ ಮಾಡಬೇಕಾಗಿದೆ ಮತ್ತು ಬಜೆಟ್ನಲ್ಲಿ ಸೇರಿಸಿ ಇವರಿಗೆ ಸೌಲಭ್ಯ ಕೊಡಲಿಕ್ಕೆ ತಾವು ಹೆಚ್ಚು ಒತ್ತಡ ಕೊಡಬೇಕಂತೇಳಿ ನಮ್ಮ ಅಂಗನವಾಡಿ ಕಾರ್ಯಕರ್ತರ ತಾಲೂಕಿನ 700 ಜನ ಇದ್ದಾರೆ. ಅವರೆಲ್ಲರ ಪರವಾಗಿ ಪದಾಧಿಕಾರಿಗಳು ಇವತ್ತು ತಮಗೆ ಈ ಮನವಿಯನ್ನು ನೀಡ್ತಾ ಇದ್ದೀವಿ.
ಮಣಿ ನಮಸ್ತೆ.
ನಮಗೆ ಈ ಸಂಘಟನೆ ಭಾಳ ಒಂದು ಏನು ಸಪೋರ್ಟ್ ಆಗಿದೆ. ಈ ಸಂಘಟನೆಯಿಂದ ನಾವು ತುಂಬ ಮುಂದೆ ಬರಬೇಕಂತ ಇದ್ದೀವಿ. ಸೊ ಈಗ ಅಸೆಂಬ್ಲಿ ಒಳಗೆ ಸರ್ ನಮ್ಮದ ಏನು ಬೇಡಿಕೆಗಳಿದ್ದಾವೆ ಇವನ್ನೆಲ್ಲ ಮಾತಾಡಿ ನಂತರ ನಾವು ಜಿಲ್ಲೆಯಲ್ಲಿ ಕೂಡ ನಾವು ಹೊಸಪೇಟೆಯಲ್ಲಿ ಕೂಡ ನಾವು ಹೋರಾಟವನ್ನು ಹಮ್ಮಿಕೊಂಡಿದ್ವಿ. 27ನೇ ತಾರೀಕು ಅಲ್ಲಿ ಹೋರಾಟವನ್ನು ಮಾಡ್ತಾ ಇದ್ದೀವಿ. ತದನಂತರ ಈ ಹೋರಾಟಕ್ಕೆ ಒಂದು ಉಗ್ರವಾದ ಹೋರಾಟವನ್ನು ಮಾಡಬೇಕಂತೇಳಿ ಅನಿರ್ದಿಷ್ಟ ಮುಷ್ಕರವನ್ನು ಕೂಡ ಇಟ್ಕೊಂಡಿದ್ದೀವಿ. ಈ ಮುಷ್ಕರ ಇನ್ನೂ ಮುಂದುವರಿತಾನೆ ಇದೆ. 3ನೇ ತಾರೀಕಿನಿಂದ ಬೆಂಗಳೂರಲ್ಲಿ ಮುಷ್ಕರವನ್ನು ಮಾಡ್ತಾ ಇದ್ದೀವಿ. ಅನಿರ್ದಿಷ್ಟ ಮುಷ್ಕರವನ್ನು ಮಾಡಲಿಕ್ಕೆ ನಾವು ತಯಾರಾಗಿದ್ದೀವಿ.
ಕಾರ್ಯಕರ್ತರ ಪರವಾಗಿ, ಸಹಾಯಕರ ಪರವಾಗಿ ಧ್ವನಿ ಎತ್ತಲಿ ಅಂತ ಆ ಭಗವಂತನಲ್ಲಿ ಅವರಿಗೆ ಒಳ್ಳೆ ಬುದ್ಧಿ ಕೊಟ್ಟು ಅವ್ರಿಗೆ ನಮ್ಮ ಮಾತಾಡಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ನೆಕ್ಸ್ಟು ಇನ್ನು ನಾವು ಮುಂದೆ ಇನ್ನು ಹೋರಾಟ ನಮಗೆ C and D group ಆಗಲೇಬೇಕು. LKG UKG anganwadi ಕೇಂದ್ರದಲ್ಲಿ ಆಗಬೇಕು. ಮತ್ತು ಉತ್ತಮವಾದ ಈಗ ಆಹಾರ ದಾಸ್ತಾನು ಗೊತ್ತೇ ಇದೆ ಎಲ್ಲರಿಗೂ. ಪ್ರತಿಯೊಂದು ಇಲಾಖೆ ಏನೇ ಹೊಸದಾಗಿ ರೂಲ್ಸ್ ರೆಗ್ಯುಲೇಷನ್ ತಂದರೂ ಕೂಡ ನಮ್ಮ ಅಂಗನವಾಡಿ ಕೇಂದ್ರಕ್ಕೆ ಬರ್ತದೆ. ಎಲ್ಲ ಪ್ರತಿಯೊಂದೂ ಅಂಗನವಾಡಿ ಕೇಂದ್ರ, ಮಾತೃವಂದನ, ಮಾತೃಶ್ರೀ, ಭಾಗ್ಯಲಕ್ಷ್ಮಿ ಎಲ್ಲದೂ ಕೂಡ ನಾವು ಪೋಷಣ್ ಟ್ರ್ಯಾಕರ್ ಬಂದಾಗ್ಲಿದ್ದ ನಮ್ಮ ಕಾರ್ಯಕರ್ತರಿಗೆ ವಜಿಯಾಗಿದೆ. ಆದರೂ ಕೂಡ ಈಗೇನೋ ಮೋದಿ ಸರ್ಕಾರ ಇದ್ದ ಅದು ಕೆಲಸವನ್ನು ಹಚ್ಚಿತ ಹೊರತು ಅದ್ರ ಸಂಭಾವನೆ ಏನು, ಎಲ್ಲರೂ ಫ್ರೀಯಾಗಿ ದುಡ್ಸ್ಕೊಳಕ್ ಮಾತ್ರ ಅಂಗನವಾಡಿ ಕಾರ್ಯಕರ್ತರು ಬೇಕು. ಆದ್ರೆ ಅದು ನಾವು ಕೆಲಸ ಮಾಡಿಸ್ಕೊಂಡಿವಿ, ಏನಾದರೂ ಸಂಭಾವನೆ ಕೊಡ್ಬೇಕು ಅನ್ನೋದು ಯಾರಿಗೂ ಇಲ್ಲ.
ಆದ ಕಾರಣ ಎಲ್ಲ ಸರ್ಕಾರಕ್ಕೂ ಕೇಳ್ತಾ ಇವತ್ತು ರಾಜ್ಯ ಸರ್ಕಾರಕ್ಕಾಗಲಿ ಕೇಂದ್ರ ಸರ್ಕಾರಕ್ಕಾಗಲಿ ನಾವು ಮನವಿ ಮಾಡ್ಕೊಳ್ಳೋದೇನಂದರೆ ಎಲ್ಲ ನಮ್ಮ ಕಾರ್ಯಕರ್ತೆಯರನ್ನು C&D ಗ್ರೂಪಿಗೆ ಸೇರಿಸಲೇಬೇಕು. ನಮಗೆ ಪಿಂಚಣಿ ಯೋಜನೆ, ಗ್ರಾಚ್ಯುಟಿ ಏನು ಬರಬೇಕಾದ ಹಣ ಏನಿರುತ್ತೋ ಅದನ್ನೆಲ್ಲ ಕೊಡಬೇಕಂತ ಕೇಳ್ಕೊಳ್ತಾ ಇಷ್ಟು ಮಾತನಾಡಲ್ಲ. ಹೆಸರು ಎನ್ ರತ್ನಮ್ಮ ಅಂತ, ಕೊಟ್ಟೂರು ತಾಲೂಕು ತೂಲಹಳ್ಳಿಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಈಗ ಸುಮಾರು 50 ವರ್ಷ, 49 ಮುಗಿದು 50 ವರ್ಷದಲ್ಲಿ ಕಾಲಿಡ್ತಾ ಇದ್ದೀವಿ. ಅಲ್ಲಿಂದ ಇಲ್ಲಿವರೆಗೆ ನಾವು 125ರಿಂದ ಹಿಡಿದು ಈಗ 11,500 ತನಕ ಬಂದಿದ್ದೀವಿ. ಅಲ್ಲಿಂದ ಇಲ್ಲಿವರೆಗೂ ನಾವು ಸಾಕಷ್ಟು ಸರ್ಕಾರಕ್ಕೆ ದುಡಿದಿದ್ದೀವಿ. ನಮ್ಮ ಕಾರ್ಯಕರ್ತೆ ಮತ್ತು ಸಹಾಯಕಿಯರು ಇಡೀ ಜೀವನವನ್ನೇ ಪಣಕ್ಕಿಟ್ಟು ಮತ್ತು ಊರು ಗ್ರಾಮದ ಒಂದು ಏಳಿಗೆಗಾಗಿ, ಸರ್ಕಾರದ ಏಳಿಗೆಗಾಗಿ ನಾವು ದುಡಿತಾ ಇದ್ದೀವಿ. ಎಲ್ಲ ಪ್ರತಿಯೊಂದು ಹಳ್ಳಿಯಲ್ಲಿ ಜನಜೀವನವನ್ನು ಉತ್ತಮ ಮಟ್ಟಕ್ಕೆ ನಾವು ಅವ್ರಿಗೆ ಏನು ಸೌಲಭ್ಯ ಸಿಗಬೇಕು, ಆರೋಗ್ಯ ಸಿಗಬೇಕು, ಪ್ರತಿಯೊಂದು ನಾವು ಮಾಡ್ತೀವಿ. ಆದರೆ ಮನೆಯಲ್ಲಿ ನಮ್ಮ ಮಕ್ಕಳಿಗೆ, ನಮಗೆ ಮತ್ತು ನಮ್ಮ ಮನೆತನಕ್ಕೆ ನಾವೇನು ಮಾಡ್ಕೊಳಲ್ಲ. ಯಾವಾಗ 24 ಗಂಟೆನೂ ಕೆಲಸನೇ ನಂಗೆ ಅಷ್ಟು ಹೊರೆ ಹೊರಿಸಿದ್ದಾರೆ. ಈಗ ಮೊಬೈಲ್ ಬಂದಾಗ್ಲಿದ್ದಂತೂ ಈಗ ಸುಮಾರು 6 ವರ್ಷಗಳ ಹಿಂದೆ ಮೊಬೈಲ್ ಕೊಟ್ಟರು. ಅಲ್ಲಿಂದ ಇಲ್ಲಿವರೆಗೆ ನಮಗೆ ಕೆಲಸದ ಒತ್ತಡ ಜಾಸ್ತಿ ಆಗೈತಿ. ಎಷ್ಟೋ ಜನ ನಮ್ಮ ಕಾರ್ಯಕರ್ತರ ಹಿಂದಿನ ಪೀಳಿಗೆ ಅಂದರೆ SSLC ಮೇಲೆ ಆಗಿರೋದ್ರಿಂದ ಈಗ ಮೊಬೈಲ್ ವರ್ಕ್ ಮಾಡೋಕ್ಕಾಗ್ತಾ ಇಲ್ಲ. ಅದು ಕಳಪೆ ಮೊಬೈಲ್ ಕೊಟ್ಟಿದ್ದಾರೆ, ವರ್ಕ್ ಆಗ್ತಾ ಇಲ್ಲ. ಆಮೇಲೆ ಸರ್ಕಾರದ ಒತ್ತಡ ಜಾಸ್ತಿ ಇದೆ. ಹಂಗಾಗಿ ಕಾರ್ಯಕರ್ತೆ ಮತ್ತು ಸಹಾಯಕಿಯರಿಗೆ BP, sugar ಕಾಯಿಲೆಗಳು ಸಾಕಷ್ಟು, ನಿದ್ರೆಹೀನತೆಯಿಂದ ಸರಿಯಾದ ಪೌಷ್ಟಿಕ ಆಹಾರ ಇಲ್ದಲೇ ನಮ್ಮ ಕಾರ್ಯಕರ್ತೆಯರು ಆರೋಗ್ಯದಿಂದ ಹಿಂದೆ ಬೀಳ್ತಾ ಇದ್ದಾರೆ. ಯಾವಾಗೇನು ಎಷ್ಟೋ ಜನ ನಮ್ಮ ಕಾರ್ಯಕರ್ತರು ರಾತ್ರಿ ಎಲ್ಲ ವರ್ಕ್ ಮಾಡೋಕ್ಕಾರ ಎಷ್ಟೋ ಜನ ಹಾರ್ಟ್ ಅಟ್ಯಾಕು ಅಥವಾ ಲೋ BP ಆಗಿ ಮರಣ ಹೊಂದಿದ್ದಾರೆ. ನಿಜಕ್ಕೂ ನಾವು ಸರ್ಕಾರಕ್ಕೆ ಎಷ್ಟು ದುಡಿದು ನಾವು ಕೊಟ್ಟರು ನಮ್ಮ ಮೇಲೆ ಅವರಿಗೆ ಕರುಣೆ ಇಲ್ಲ. ಒಂದು 11,000ದಲ್ಲಿ ಜೀವನ ಹೆಂಗೆ ಮಾಡ್ತಾರೆ, ಈಗಿನ ಬೆಲೆ ಏರಿಕೆಯ ಮೇಲೆ ಏನು ಜೀವನ ಮಾಡ್ತಾರೆ ಅನ್ನೋದನ್ನು ಯಾರೂ ನಮ್ಮನ್ನು ಪರಿಗಣಿಸ್ತಾ ಇಲ್ಲ. ಹಾಗಾಗಿ ನಮ್ಮ ಈಗ ಒಂದು ಕನಿಷ್ಠ ಕೂಲಿ ಈಗ ಇರೋದು ಸರ್ಕಾರದ ಒಂದು ಕೂಲಿ ನಿಗದಿತವಾದದ್ದು 300ರಿಂದ 400 ರೂಪಾಯಿ ಐತಿ. ಆದರೆ ನಮಗೆ ದಿನಗೂಲಿ ಕೂಡ, ನಾವು ದಿನಗೂಲಿ ನೌಕರರಾಗಿ ಇದ್ದೀವಿ. ಈಗ 50 ವರ್ಷ ಕಾಲಿಡ್ತಾ ಇದ್ದೀವಿ. ಯಾವುದೇ ಸ್ಕೀಮ್ ಬಂದರೂ 5 ವರ್ಷದಲ್ಲೇ ಮುಕ್ತಾಯ ಆಗೋದಂಥದ್ದು ಇವತ್ತು 50 ವರ್ಷ ತನಕ ನಾವು ನಮ್ಮ ಅಂಗನವಾಡಿ ಕೇಂದ್ರಗಳನ್ನು ಮಾಡ್ತಾನೆ ಇದ್ದೀವಿ. ಆದ್ರೂ ಸರ್ಕಾರ ಮೇಲೆ ಹೊಸದಾಗಿ ಹೊಸದಾಗಿ ಒಂದು ಕೆಲಸಗಳನ್ನು ಯೋಜನೆ ಮಾಡಿ ಜನರಿಗೆ ಸೇವೆ ಸಲ್ಲಿಸೋದನ್ನು ನಾವು ಕೊಡ್ತಾರೆ ವಿನಃ ಕಾರ್ಯಕರ್ತರು ಇದರಿಂದ ಎಲ್ಲ ಸಕ್ಸಸ್ ಆಗೈತಿ. ಮೊದಲಿಂದ ಗರ್ಭಿಣಿ ಬಾಣಂತಿ ಮರಣ ತಪ್ಪಿಸಿದ್ವಿ, 0ರಿಂದ 6 ವರ್ಷದ ಮಕ್ಕಳ ಮರಣವನ್ನು ತಪ್ಪಿಸಿದ್ವಿ. ಆಮೇಲೆ ಪ್ರತಿಯೊಂದನ್ನು ಎಲ್ಲದು ಪಲ್ಸ್ ಪೋಲಿಯೋ ಕಾರ್ಯಕ್ರಮ ಮಾಡಿ ಅದನ್ನು ನಿರ್ಮೂಲನೆ ಮಾಡಿದ್ವಿ.
ರಕ್ತಹೀನತೆ ನಿರ್ಮೂಲ ಮಾಡಿದ್ವಿ. ಪ್ರತಿಯೊಂದು ಕಾರ್ಯಕ್ರಮವನ್ನ ಎಲ್ಲ ಅಂಗನವಾಡಿ ಕಾರ್ಯಕರ್ತರು ಮತ್ತು ಸಹಾಯಕರು ಮಾಡಿರ್ತಾರೆ. ಈಗಿನ ಆಶಾ ಕಾರ್ಯಕರ್ತರು ಅವರು ಸಹ ನಮ್ಮಂತೆ ದುಡಿತಾ ಇದ್ದಾರೆ. ಆದ್ರೆ ನಮ್ಮನ್ನು ಯಾವ ಸರ್ಕಾರನೂ ಪರಿಗಣಿಸ್ತಾ ಇಲ್ಲ. ನಮಗೆ C and D group ಸೇರಿಸಲೇಬೇಕು. ನಂತರ LKG UKGಗಳನ್ನು ಅಂಗನವಾಡಿಯಲ್ಲೇ ಮಾಡ್ಬೇಕಂತ ನಾವು ಕೇಳ್ಕೊಳ್ತಾ ಇದ್ದೀವಿ. ಯಾಕಂದ್ರೆ ಉತ್ತಮವಾದ ಗುಣಮಟ್ಟ ಈಗಿನ ಎಜುಕೇಶನ್ ಮುಂದುವರೆದ್ರ ಕಾಲದಲ್ಲಿ ಈಗ ಪ್ರೈವೇಟಿಗೆಲ್ಲ ಅನುದಾನ ಕೊಟ್ಟು ಕೊಟ್ಟು ಪ್ರೈವೇಟ್ ಸ್ಕೂಲ್ಗಳನ್ನು ತೆಗಿತಾರೆ. ಇನ್ನು ಬರ್ತಾ ಬರ್ತಾ ನಮ್ಮ ಅಂಗನವಾಡಿ ಕೇಂದ್ರಗಳಲ್ಲಿ ಮಕ್ಕಳ ಸಂಖ್ಯೆ ಕಡಿಮೆ ಆಗ್ತಿದೆ. ಅದನ್ನೊಂದು ನಿಂದಿರಿಸಿ ನಮ್ಮ ಅಂಗನವಾಡಿಗಳಲ್ಲಿ LKG ಮತ್ತು UKGಯನ್ನು ಕೊಡಬೇಕಂತ ಕೇಳ್ಕೊಳ್ತಾ ಇದ್ದೀವಿ. ನಂತರ ಏನು ಮಕ್ಕಳಿಗೆಲ್ಲ ಪಠ್ಯ ಪುಸ್ತಕಗಳು, ಯೂನಿಫಾರಮು, ಅದರಂತೆ ಪೌಷ್ಟಿಕ ಆಹಾರವನ್ನು ಕೂಡ ಸಹ ಉತ್ತಮ ಗುಣಮಟ್ಟದಲ್ಲಿ ಕೊಡಬೇಕಂತ ನಾವು ಸರ್ಕಾರಕ್ಕೆ ಕೇಳ್ಕೊಂತೀವಿ. ಈಗಾಗಲೇ ತಾಯಂದ್ರ ಮರಣವನ್ನು ತಪ್ಪಿಸಿದ್ದೀವಿ. ಎಷ್ಟು.
ಎಲ್ರಿಗೂ ನಮಸ್ತೆ. ಕರ್ನಾಟಕ ರಾಜ್ಯ ಅಂಗನವಾಡಿ ಕಾರ್ಯಕರ್ತೆಯರ ಮತ್ತು ಸಹಾಯಕಿಯರ ಫೆಡರೇಷನ್ AITUC Vijayanagara ಜಿಲ್ಲೆ ಕೂಡ್ಲಿಗಿ ತಾಲೂಕು ಸಮಿತಿ ಅಧ್ಯಕ್ಷರು ಸುಮಾ ಅಂತೇಳಿ. ಈಗ ನಾವು ಮುಖ್ಯವಾಗಿ ಹೋರಾಟ ಮಾಡ್ತಕ್ಕಂಥ ಒಂದು ಮೆರವಣಿಗೆ ನಾವು ವಿಧಾನಸಭಾ ಕ್ಷೇತ್ರದ ಶಾಸಕರಿಗೆ ಇವತ್ತು ಮನವಿಯನ್ನು ಕೊಡೋಕ್ಕೆ ಅವರ ಒಂದು ಕಚೇರಿಗೆ ನಾವು ಬಂದಿದ್ದೀವಿ. ಇವತ್ತು ಮುಖ್ಯವಾಗಿ ಹೇಳ್ಬೇಕಂದ್ರೆ ನಮ್ಮ ಒಂದು ICDS ಯೋಜನೆ 1975ರಲ್ಲಿ ಜಾರಿಗೆ ಬಂದಿದ್ದು, ಈ ಒಂದು 25ರ ಹಂತದಲ್ಲಿ ಇದ್ದು ಈಗ 50 ವರ್ಷದ ಮುಂದಡಿಯನ್ನು ಇಡ್ತಾ ಇದೆ. ಅಲ್ಲಿಂದ ಇಲ್ಲಿವರೆಗೂ ನಮ್ಮ ಅಂಗನವಾಡಿ ಕಾರ್ಯಕರ್ತೆ ಮತ್ತು ಸಹಾಯಕಿಯರು ನಾವು ದುಡಿತಾನೆ ಬಂದಿದ್ವಿ. ಬಡವರು, ರೈತರು, ಕೂಲಿ ಕಾರ್ಮಿಕರು ಇಂತಹ ಮಕ್ಕಳನ್ನು ನಮ್ಮ ಅಂಗನವಾಡಿ ಕೇಂದ್ರದಲ್ಲಿ ತಂದು ನಮ್ಮ ಕಡೆ ಬಿಟ್ಟಾಗ ಅವ್ರನ್ನ ಲಾಲನೆ ಪಾಲನೆ ಪೋಷಣೆ, ಆರೋಗ್ಯ ರಕ್ಷಣೆ ಮತ್ತು ಪೌಷ್ಟಿಕಾಹಾರ ಈ ಎಲ್ಲ ಒಂದು ನಾವು ಅವರಿಗೆ ಕರ್ತವ್ಯಗಳನ್ನು ನಿಭಾಯಿಸ್ತಾ ನಾವು ಮಕ್ಕಳನ್ನು, ಗರ್ಭಿಣಿಯರನ್ನು, ಬಾಣಂತಿಯರನ್ನು ಪೌಷ್ಟಿಕಾಹಾರ ಕೊಡ್ತಾ ಆರೋಗ್ಯ ಸೇವೆ ಮಾಡ್ತಾ ಇದ್ದೀವಿ. ನಮಗೆ ಆದ್ರೂ ಸರ್ಕಾರ ಸಂಬಳ ಜಾಸ್ತಿ ಮಾಡ್ತಾ ಇಲ್ಲ. ಈಗ 2022ರ ಒಂದು ಚುನಾವಣೆ ಸಂದರ್ಭದಲ್ಲಿ ಬೆಳಗಾವಿಯ ಖಾನಾಪುರದಲ್ಲಿ ಪ್ರಿಯಾಂಕಾ ಗಾಂಧಿಯವರು 6ನೇ ಗ್ಯಾರಂಟಿ ಯೋಜನೆಯನ್ನು ಜಾರಿಗೆ ತರ್ತೀವಿ ಅಂತೇಳಿ ಹೇಳಿದರು. 6 ಗ್ಯಾರಂಟಿಗಳಲ್ಲಿ 5 ಗ್ಯಾರಂಟಿಗಳನ್ನು ಸರ್ಕಾರ ಜಾರಿಗೆ ತಂದಿದೆ. ಈಗ 6ನೇ ಗ್ಯಾರಂಟಿಯನ್ನು ಇದುವರೆಗೂ ಜಾರಿಗೆ ತಂದಿಲ್ಲ. ಆದ್ದರಿಂದ ಸರ್ಕಾರ ನಮಗೆ 6ನೇ ಗ್ಯಾರಂಟಿಯನ್ನು ಜಾರಿಗೆ ತರಬೇಕು ಆದಷ್ಟು ಬೇಗ. ಕಾರ್ಯಕರ್ತೆಯರಿಗೆ 15,000, ಸಹಾಯಕಿಯರಿಗೆ 10,000 ಮಾಡ್ತೀವಿ ಅಂತೇಳಿ ಹೇಳಿದರು. ಇದುವರೆಗೂ ಅದನ್ನು ಜಾರಿಗೆ ತಂದಿಲ್ಲ. ಹಾಗಾಗಿ ಆದಷ್ಟು ಬೇಗ ನಮ್ಮ ಕಾರ್ಯಕರ್ತೆಯರಿಗೆ, ಆ ಒಂದು ಸಹಾಯಕಿಯರಿಗೆ ಈ ಗ್ಯಾರಂಟಿ ಯೋಜನೆಯನ್ನು ಅತಿ ಜರೂರಾಗಿ ಜಾರಿಗೆ ತರಬೇಕು. ಮತ್ತು ಅದೇ ತರಹ ಗುಜರಾತ್ ಸರ್ಕಾರದಲ್ಲಿ ಉಚ್ಚ ನ್ಯಾಯಾಲಯ ಹೈಕೋರ್ಟ್ ತೀರ್ಪಿನಂತೆ ಅಂಗನವಾಡಿ ಕಾರ್ಯಕರ್ತೆ ಮತ್ತು ಸಹಾಯಕಿಯರನ್ನು ಡಿ ಮತ್ತು C ಮತ್ತು ಡಿ ಗ್ರೂಪ್ ನೌಕರರು ಅಂತ ಹೇಳಿ ಪರಿಗಣಿಸಬೇಕು. ಮತ್ತು ನಮ್ಮ ಕಾರ್ಯಕರ್ತೆ ಸಹಾಯಕಿಯರು ನಿವೃತ್ತಿ ಹೊಂದಿದಲ್ಲಿ ಅವರಿಗೆ ಯಾವುದೇ ಥರ ಗ್ರ್ಯಾಚುಯೇಟಿ ಸೌಲಭ್ಯ ಇದುವರೆಗೂ ಸಿಕ್ಕಿರುವುದಿಲ್ಲ ಮತ್ತು NPS ಕೂಡ ಸಿಕ್ಕಿಲ್ಲ. ನಮ್ಮ ಕಾರ್ಯಕರ್ತೆ ಸಹಾಯಕಿಯರು ವೃತ್ತಿಯಲ್ಲಿ ಇರುವಾಗ ಎಷ್ಟೋ ಜನ ಕಾರ್ಯಕರ್ತೆಯರು ಸಹಾಯಕಿಯರು ಆರೋಗ್ಯದಿಂದ ಹಾನಿಕರದಿಂದ ಅವರಿಗೆ ತೋರಿಸ್ಕೊಳ್ಳೋಕ್ಕೆ ಯಾವುದೇ ಒಂದು ಹಣಕಾಸಿನ ವೆಚ್ಚ ಇಲ್ದಲೇ ಮರಣ ಹೊಂದಿರತಕ್ಕಂಥ ಪರಿಸ್ಥಿತಿಗಳು ಒದಗಿ ಬಂದಿದ್ದಾವೆ. ಇದನ್ನು ನಮ್ಮ ಕಣ್ಣಾರೆ ನಾವು ನೋಡಿದ್ದೀವಿ. ವೃತ್ತಿಯಲ್ಲಿ ಇರುವಾಗ ಅವರು ಅಲ್ಪ ಸ್ವಲ್ಪ ಸಂಬಳದಲ್ಲಿ ಜೀವನ ನಡೆಸ್ತಾ ಇದ್ದಾರೆ. ನಿವೃತ್ತಿ ಹೊಂದಿದ ನಂತರ ಯಾವುದೇ ರೀತಿ ಹಣಕಾಸಿನ ವ್ಯವಸ್ಥೆ ಅವರಿಗೆ ಇರುವುದಿಲ್ಲ. ಆರೋಗ್ಯ ಹಾನಿಕರ ಆದಾಗೂ ಕೂಡ ಒಂದು ಆಸ್ಪತ್ರೆಗೆ ತೋರಿಸ್ಕೊಳ್ಳೋಕ್ಕೂ ಕೂಡ ಹಣಕಾಸಿನ ಒಂದು ತೊಂದರೆ ಇರುವುದರಿಂದ ಜೀವನ ತ್ಯಾಗ ಮಾಡಿರ್ತಕ್ಕಂಥ ಒಂದು ಸನ್ನಿವೇಶಗಳು ಉಂಟು. ಆದ್ದರಿಂದ ಈ ಘನ ಸರ್ಕಾರ ನಮ್ಮ ಕಾರ್ಯಕರ್ತೆ ಸಹಾಯಕಿಯರಿಗೆ 6ನೇ ಗ್ಯಾರಂಟಿನ ಜಾರಿಗೆ ತರಬೇಕು ಮತ್ತು ಗ್ರ್ಯಾಚುಯಿಟಿ ಸೌಲಭ್ಯ ಕೊಡಬೇಕು, ನಿವೃತ್ತಿ ಹೊಂದಿರತಕ್ಕಂಥವ್ರಿಗೆ ಹಿಡಿಗಂಟು ಕೊಡಬೇಕು. ಹಾಗೆ ಯೂನಿಫಾರಮ್ ನಮಗೆ ಕಳಪೆ ಗುಣಮಟ್ಟದ ಯೂನಿಫಾರಮ್ ಸಲ್ಲಿಸ್ತಾ ಇದ್ದಾರೆ. ಉತ್ತಮ ರೀತಿಯ ಯೂನಿಫಾರಮನ್ನು ಕಾರ್ಯಕರ್ತೆ ಸಹಾಯಕಿಯರಿಗೆ ನೀಡಬೇಕು ಅಂತೇಳಿ ಈ ಮೂಲಕ ನಾನು ಗುಣಮಟ್ಟದ ಆಹಾರ ಕೂಡ ನಮಗೆ ಒದಗಿಸಿಕೊಡ್ಬೇಕು ಅಂತೇಳಿ ಈ ಮೂಲಕ ನಾನು ಕೇಳ್ಕೊಳ್ತಾ ಇದ್ದೀನಿ.
ಆಹಾರ ಗುಣಮಟ್ಟ.